ನಾಟಕದಲ್ಲಿ ನಿಲುಕದ ನಕ್ಷತ್ರ, ಆದ್ರೆ ನಮ್ಮ ರಾಜಗೋಪಾಲ್ ಸರ್ ನಿಲುಕುವ ನಕ್ಷತ್ರ. ಯಾಕಂತಂದ್ರೆ ಯಾವುದೇ ನಾಟಕ ಇರಲಿ, ಅವ್ರ ಕೋರಸ್ ಹಾಡೋದು ನನಗೆ ತುಂಬಾ ಇಂಟ್ರೆಸ್ಟ್. ಯಾಕಂದ್ರೆ ನಾನು ಸಾಕಷ್ಟು ನಾಟಕ, ನಾನು ಒಬ್ಬ ರಂಗಭೂಮಿ ಕಲಾವಿದ, ಈಗೆಲ್ಲ ಕೂಡಿದ್ರು ನಾನು ಸಾಕಷ್ಟು ಕಲಾವಿದರಿದ್ದಾರೆ, ಎಲ್ಲರೂ ಸಂಗೀತ ನಮ್ಗೆ ಬೇಕು ನಿಜಕ್ಕೂ ಅಂತಾರು ನನ್ನ ಗುರುಗಳು ಅಂತ ಹೇಳಿ ನಾನು ಅಂತೀನಿ. ಸರ್, ನಿಜಕ್ಕೂ ಗಂಭೀರ ನಾಟಕದಲ್ಲಿ ನಾನು 5 ದಿನ ನಾಟಕ ಮಾಡಿದ್ದೆ ಬೆಳ್ಳಿ ಕುದುರೆ ಅಂತ ಹೇಳಿ. ಗುರುಗಳು ಅವ್ರ ಹಾರ್ಮೋನಿಯಂ ಕೂತ್ರೆ ಅವ್ರ ಹಾಡಾಡಿದ್ರೆ ಬೇರೆ, ಅವ್ರ ತನ್ನ ಹಂಗಿದೆ. ಸಂಗೀತಕ್ಕೆ ಮಾಸ್ಟರ್ ಅಂತಂದ್ರೆ ಇವರೇ ನಿಜಕ್ಕೂ ರಾಜಗೋಪಾಲ್ ಸರ್.
ಇಂಥವ್ರು ನಾಗಾಭರಣ ತನಕ ಹೋದ್ರು, ಬೆಂಗಳೂರಿಗೆ ಹೋಗಿ ನಾಗಾಭರಣ ಸರ್ ತನಕ ಹೋಗಿ ಅವ್ರಿಗೆ ಭೇಟಿಯಾಗಿ ಅಲ್ಲೇ ಇರೋಕೆ ಆಗ್ಲಿಲ್ಲ ಅವ್ರಿಗೆ, ಕೆಲಸ ಆದದ್ದು ಸಮಸ್ಯೆಗಳು ಪಾಪ ಮತ್ತೆ ವಾಪಸ್ ಬಂದರು. ಮುಂದಿನ ಜನ್ಮ ಏನಾದ್ರೂ ಇದ್ರೆ ಅವರೊಬ್ಬ ಚಲನಚಿತ್ರಕ್ಕೆ ಒಬ್ಬ ಸಂಗೀತ ನಿರ್ದೇಶಕನಾಗಿ ಹೆಸರು ಮಾಡಲಿ ಸರ್. ನೀವು ಹುಟ್ಟಿ ಬರಲಿ, ನಿಮ್ಮ ಎಷ್ಟೋ ಮಂದಿ ನಿಮ್ಮ ಶಿಷ್ಯರು ಇವತ್ತು ಜಗತ್ತಲ್ಲಿ ಸರ್ ನೋಡ್ರೆ, ನಾನು ನಿಜಕ್ಕೂ ನನಗೆ ಅವ್ರಿಗೆ ಹಳ್ಳಿಯಿಂದ ಬಂದಾರೆ ನೋಡ್ರಿ ಎಲ್ಲರೂ, ನಮ್ಮ RTO sir ಅಲ್ಲಿಂದ ಬಂದಿದ್ದಾರೆ, ವೆಂಕಟೇಶ್ವರ ಸರ್, ಬಳ್ಳಾರಿ ಸರ್ ಇಂದ. ನಿಮ್ಮ ಮೇಲಿರುವ ಪ್ರೀತಿ ಅಭಿಮಾನಕ್ಕೆ ನಾವೆಲ್ಲರೂ ಚಿರಋಣಿಯಾಗಿದ್ದೀನಿ. ಪ್ರತಿ ವರ್ಷ ಒಂದು ನಾಟಕ ಆಗಲಿ ಸರ್. ನಾವು ವೇದಿಕೆ ಮೇಲೆ ಎಷ್ಟದೇ ಸರ್, ನೀವೆಲ್ಲರೂ ನನಗೆ ಪ್ರತಿಯೊಬ್ಬರ ಹೆಸರನ್ನ ಹೇಳಲ್ಲ, ಕ್ಷಮಿಸಿ. ಪ್ರತಿಯೊಬ್ಬರು ಆ ವ್ಯಕ್ತಿಗೆ, ಆ ಸಂಗೀತ ಮಾಸ್ಟರ್ಗೆ ನಾವು ಎಲ್ಲರೂ ಸಹಕಾರ ಕೊಡೋಣ. ಯಾಕಂದ್ರೆ ಅವರು ಎಂದು ಏನಂತಾರೆ, ಆ ಡ್ರೆಸ್ ಈ ಡ್ರೆಸ್ ಹಾಕಿ ಎಂದು ಮೆರೆದವರಲ್ಲ. ಮತ್ತು ಇದ್ರ ಕೊಡ್ರಿ ಇಲ್ಲ, ಜೀವನದಾಗೆ ಎಂದು ಕೇಳಿಲ್ಲ ಸರ್. ನನಗೆ 2 ತಿಂಗಳಿಂದನೇ ಸರ್ ನೀವು ಗೆಸ್ಟ್ ಆಗಿ ಬರ್ಬೇಕಂತ. ಇವತ್ತು ನಾವು ಎಷ್ಟೋ ಕಾರ್ಯಕ್ರಮ ಇದ್ರು, ಎಲ್ಲೆಲ್ಲ ಇದ್ರು ಸರ್ ಸಲುವಾಗಿ ಓಡಿ ಬಂದಿದ್ದೇವೆ. ಅಷ್ಟು ಸಮಾಧಾನ, ಅಷ್ಟು ನಿರ್ಗರ್ವಿ ಅವರು, ನಿರ್ಗರ್ವಿ ಸಂಗೀತ ಅವ್ರ ತಲೆ ಹುಟ್ಟಿದೆ ಅಲ್ಲ ಸರ್. ನೀವು ನಿಜಕ್ಕೂ ನಿಮಗೆ ಹ್ಯಾಟ್ಸಪ್. ನೀವು ಇನ್ನೂ ಸಾಕಷ್ಟು ನಾಟಕಗಳು ಬರೀಲಿ, ನಾಟಕ ಬರೆಯುವಂತಾರು ಕೂಡ, ಸಂಗೀತನೂ ಕೂಡ, ಅವರ ಕಲಾವಿದರು ಕೂಡ. ಈಗ ಒಂದು ನಾಂದಿ ಹಾಡಿರಲ್ಲ, ನನಗೆ ತುಂಬಾ ಬಹಳ ದಿನದಿಂದ ನಾನು ಕೇಳಿದಿಲ್ಲ ಅವ್ರ ಧ್ವನಿನ. ನಾನು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದೇನೆ ಸರ್. ನನ್ನಂತೆ ನಾನು ಹೆಂಗ್ ಬಂದೀನಿ ಹಂಗೆ ನನ್ನ ಕಾರ್ಯಕ್ರಮಕ್ಕೆ ಬರ್ತಾರೆ.
ಇಲ್ಲಿ ಒಂದು ವಿಷಯ ಏನಂದ್ರೆ, ಕಲೆಗೆ ಕೊನೆ ಇಲ್ಲ, ಕಲಾವಿದರಿಗೆ ನೆಲೆ ಇಲ್ಲ. ಯಾಕೆ ಮಾತಾಡ್ತಂದ್ರೆ, ಕಲಾವಿದರಲ್ಲಿ ಸರಸ್ವತಿ ಇರ್ತಾರೆ, ಆದ್ರೆ ಲಕ್ಷ್ಮಿ ಇಲ್ಲ. ಯಾಕೆಂದ್ರೆ ಒಂದು ಕಲೆಯನ್ನು ವೀಕ್ಷಿಸಿ ಆ ಕಲೆಗೆ ಬೆಲೆ ಕೊಟ್ಟು ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಕರ್ತು, ಕರ್ಮ, ಕ್ರಿಯೆ ಈ ಮೂರು ಒಂದು ಹೇಗಿದೆಯೋ ಆ ನಾಟಕದಲ್ಲಿಯೂ ಆ ಕರ್ತು, ಕರ್ಮ, ಕ್ರಿಯೆ ಇದೆ. ವರ್ತಮಾನ, ಭೂತ, ಭವಿಷ್ಯತ್ತು ಹಾಗೂ ಸಂಸ್ಕೃತಿ, ನವರಸಗಳ ಸಂಸ್ಕೃತಿಯನ್ನು ಆ ನಾಟಕದಲ್ಲಿ ಒಳಗೊಂಡಿರ್ತದೆ. ನಾಟಕ ಕೇವಲ ಒಂದು ಪುಸ್ತಕ, ನಾಟಕ ನಾಟಕವಲ್ಲ, ನಾಟಕ ಪುಸ್ತಕ. ಆ ಪುಸ್ತಕದಲ್ಲಿರ್ತಕ್ಕಂಥ ಪದಗಳೇನಿದೆಯಲ್ಲ, ಆ ಪದಗಳನ್ನು ಕಲಾವಿದ ಆಡಿ ಅಭಿನಯಿಸಿದಾಗ ಮಾತ್ರ ಅದು ನಾಟಕವಾಗುತ್ತೆ. ಜೈ ಹಿಂದ್, ಜೈ ಹಿಂದ್.
ನಾನು ಕೂಡ ಪರಮಭಕ್ತನೇ. ನೀವು ಹೇಗೆ ದೇವರ ಪೂಜೆಯಲ್ಲಿ ಮಗ್ನರಾಗಿದ್ದೀರೋ ನಾನು ಕೂಡ ಆ ದೇವರ ಪೂಜೆಯಲ್ಲಿ ಮಗ್ನನಾಗಿದ್ದೇನೆ. ಇದರೊಳಗೆ ನನ್ನ ತಪ್ಪೇನಿದೆ?
ನಿಮ್ಮ ತಪ್ಪೇನೂ ಇಲ್ಲ. ನಿಮ್ಮಂತ ಪುಂಡ ಭೋಗ್ರಿಗಳನ್ನ ದೇವಸ್ಥಾನದ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ ಈ ದೇವಸ್ಥಾನದ ಕಮಿಟಿಯವರು, ಅವರ ತಪ್ಪು.
ಶಿಸ್ತಾಗಿ ನನ್ನ ಹದ್ದುಬಸ್ತಿನಲ್ಲಿರದೆ ಜಿದ್ದಿಗೆ ಬಿದ್ದು ನನ್ನ ಆಸೆಗೇನಾದರೂ ವಿರುದ್ಧವಾಗಿ ವರ್ತಿಸಿದ್ದೇ ಆದರೆ ಹಸೆಮಣೆಯನ್ನೇರಲು ಬಯಸಿದ ಈ ಜೋಡಿ ಸ್ಮಶಾನದ ಸಿದಿಗೆಯನ್ನೇರಬೇಕಾಗುತ್ತದೆ. Be careful.
ನಿಮ್ಮಂತವರಿಗೆ ಎದೆಗೆ ಒಂದು ಬುದ್ಧಿ ಕಲೋದಕ್ಕಾಗಿ ಸರ್ಕಾರ ನಮ್ಮ ಕಾಲಿಗೆ ಬೂಟುಗಳನ್ನು ಕೊಟ್ಟಿದೆ.
ಆಫೀಸರ್, ನೀವು ಸೀಸ್ ಮಾಡಿದ ಆ ಲಾರಿಗಳು ಬೇರೆ ಯಾರಿಗೂ ಅಲ್ಲ, ನಮ್ಮವೇ.
ಸರ್, ಇದನ್ನೇನು ಹೇಳ್ತಿದ್ರು ತಾವು?
ಇದ್ದ ವಿಷಯನ ಇದ್ದ ಹಾಗೆ ಯಾವ ಭಯ ಭೀತಿಯಲ್ಲದೆ ನೇರವಾಗಿ ಹೇಳ್ತಾ ಇದ್ದೇನೆ. ಆಫೀಸರ್ ತೆಗೆದುಕೊಂಡಿದ್ದೀರಿ. ಆಫೀಸರ್, ಸುಮ್ಮನೆ ಲಾರಿಗಳನ್ನ ರಿಲೀಸ್ ಮಾಡಿ. ನಾವು ಹೇಳಿದಂತೆ ಕೇಳ್ಕೊಂಡಿದ್ರೆ ನಿಮ್ ಜೀವನ ಚೆನ್ನಾಗಿರುತ್ತೆ. ಇಲ್ಲವಾದ್ರೆ
ಇಲ್ಲವಾದ್ರೆ ಏನ್ರಿ ಮಾಡ್ತೀರಾ?
ಆಡಿ ಮಾಡುವವನು ಮೂರ್ಖನು, ಆಡಿಯೂ ಮಾಡದವನು ಅಧಮನು, ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು ಅಂತ ಆ ಬಲ್ಲವರು ಹೇಳಿದ ಮಾತು ನಿನಗೂ ಚೆನ್ನಾಗಿ ಗೊತ್ತಿರ್ಬೇಕಲ್ಲ.
ಓ.
ಏ ಹುಡುಗಿಯಲ್ಲೇ ನಿಲ್ಲು, ನಿನ್ನ ಕಣ್ಣೇ ಕಾಮನ ಬಿಲ್ಲು, ಬಿಡಲೇನೆ ಪ್ರೇಮದ ಬಾಣ ಈಗ. ಇಂಪಾಗಿ ಹಾಡು ರಾಗ, ಸೊಗಸಾದ ಪ್ರೀತಿಯ ರಾಗ, ಕಾಣದ ಕಾಣುವೆ ಯೋಗ. ಈ ಬಾ ಸಖ ಬಾ.